Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಈಗಷ್ಟೇ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿರುವಂತದ್ದು. ಸೊ ಆ ಪ್ರೋಮೋದ ರಿವ್ಯೂ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದ್ರೂ ನೋಡ್ತಾರೆ, ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾಶ ಮಾಡೋಣ. ಎಸ್, ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಆ, ಒಂದು ಟಾಸ್ಕ್ ನ ಕೊಟ್ಟಿರುವಂತದ್ದು, ಅಂದ್ರೆ ನಾಮಿನೇಷನ್ ಪ್ರಕ್ರಿಯೆ ಈಗ ಶುರುವಾಗಿರುವಂತದ್ದು. ಸೊ ಬೆಳಗ್ಗೆ ಅಷ್ಟೇ ಒಂದು ವಿಡಿಯೋ ಮಾಡಿದ್ದೆ, ಅದು ತ್ರಿವಿಕ್ರಮ್ ಹಾಗೂ ಮೋಕ್ಷಿತಾ ಅವರ ಒಂದು ಇದಾಗಿರುತ್ತೆ. ಬಟ್ ಇದೀಗ ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಪ್ರೋಮೋ ಬಂದಿರುವಂತದ್ದು. ಈ ಒಂದು ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣ್ತಿರೋದೇನಪ್ಪಾ ಅಂದ್ರೆ, ಆ, ಚೈತ್ರ ಕುಂದಾಪುರ್ ಹಾಗೂ ಇಡೀ ಮನೆ, ಚೈತ್ರ ಕುಂದಾಪುರ್ಗೆ ಇಡೀ ಮನೆ ತಿರುಗಿ ಬಿದ್ದಿರುವಂತದ್ದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ. ಆ ಮಂಜಣ್ಣ, ಆ, ಯಾರು ನಮ್ಮ ಮಹಾರಾಜ ಮಂಜಣ್ಣನು ಕೂಡ ಈಗ ಚೈತ್ರ ಅವರ ವಿರುದ್ಧ ಹಾಸ್ಯನ ಮಾಡ್ತಿರುವಂತದ್ದು ಈ ಒಂದು ಪ್ರೋಮೋದಲ್ಲಿ ಕಂಡು ಬರ್ತಿರುವಂತದ್ದು. ಸೊ ಏನ್ ನಡೆದಿದೆ ಆಕ್ಚುಲಿ ಅಂದ್ರೆ, ಹೌದು, ಬಿಗ್ ಬಾಸ್ ಈ ಒಂದು ವಾರ ನಾಮಿನೇಷನ್ ಪ್ರಕ್ರಿಯೆಯನ್ನ ಒಂದು ವಿಭಿನ್ನವಾಗಿ ಇಟ್ಟಿರುವಂತದ್ದು. ಸೊ ಈ ವಾರ ಆ ಬಿಗ್ ಬಾಸ್ ಮನೆ ಸಾಮ್ರಾಜ್ಯವಾಗಿರುವಂತದ್ದು, ಹಾಗೆ ಆ ಸಾಮ್ರಾಜ್ಯದ ರಾಜನಾಗಿ ನಮ್ಮ ಮಂಜು ಅವರು ಆಗಿರುವಂತದ್ದು. ಸೊ ಇದೀಗ ಬಿಗ್ ಬಾಸ್ ನಾಮಿನೇಷನ್ ಪ್ರಕ್ರಿಯೆಯನ್ನ ಒಂದು ಆ, ಎಲ್ಲರ ಸಮ್ಮುಖದಲ್ಲೂ ಕೂಡ, ಆ ಅಂದ್ರೆ ಆ, ನಮ್ಗೆ ಆ, ಯಾವ ಕಂಟೆಸ್ಟೆಂಟ್ ಇಷ್ಟ ಇಲ್ಲ, ಮತ್ತೆ ವೈಯಕ್ತಿಕ ಕಾರಣಗಳು ಮತ್ತೆ ಇತರ ಕಾರಣಗಳು, ಆ ಒಂದು ರೀಸನ್ ನ ಕೊಟ್ಟು ಒಬ್ರನ್ನ ಒಬ್ಬ ಕಂಟೆಸ್ಟೆಂಟ್ಸ್ ನ ನಾಮಿನೇಟ್ ಮಾಡ್ಬೇಕಾಗಿರುತ್ತೆ. ಸೊ ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಮಂಜಣ್ಣು ಕೂಡ, ಅಂದ್ರೆ ಮಹಾರಾಜ ಮಂಜಣ್ಣನು ಕೂಡ ಭಾಗಿ ಭಾಗಿಯಾಗಿರ್ತಾರೆ. ಸೊ ಅವರು ಆ ಅವ್ರು ಕೊಟ್ಟಿರುವಂತ ಕಾರಣ ಸೂಕ್ತನೋ ಇಲ್ವೋ ಅಂತ ಜಡ್ಜ್ಮೆಂಟ್ ಮಾಡಿ ಆ ಅವರು ಅಪ್ರೂವ್ ಕೊಟ್ರೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ಬಿಲ್ಲು ಬಾಣ ಕೊಟ್ಟಿರ್ತಾರೆ. ಆ ಒಂದು ಬಾಣಗೆ ಆ, ಯಾವ ಕಂಟೆಸ್ಟೆಂಟ್ಸ್ ನ ನಾಮಿನೇಟ್ ಮಾಡ್ತಾ ಇರ್ತಾರಲ್ಲ, ಆ ಒಂದು ಕಂಟೆಸ್ಟೆಂಟ್ ನ ಫೋಟೋನ ಇಟ್ಬಿಟ್ಟು ಆ ಒಂದು ಬಾಣಗೆ ಫಿಕ್ಸ್ ಮಾಡಿ ಒಂದು ವಾಲ್ಗೆ ಹೊಡಿಬೇಕಾಗಿರುತ್ತೆ. ಆ ಒಂದು ವಾಲ್ಗೆ ಆ ಒಂದು ಫೋಟೋ ಏನಾದ್ರು ಓನ್ ಮಾಡ್ಕೊಂಡು ಹೋಯ್ತು ಅಂದ್ರೆ ಆಗ ಆ ಕಂಟೆಸ್ಟೆಂಟ್ಸ್ ನಾಮಿನೇಟ್ ಆಗಿರುವಂತ ರೀತಿ. ಸೊ ಇದರಲ್ಲಿ ಚೈತ್ರಾ ಕುಂದಾಪುರ್ ಅವರ ಚೈತ್ರಾ ಕುಂದಾಪುರ್ ಅವರು ಆ, ಬಂದು ಆ, ಸುರೇಶ್ ಅವರ ಹೆಸರನ್ನ ತಗೊಂತಾರೆ ಮೊದಲನೇದಾಗಿ. ಸೊ ಅವರು ಕಾರಣನ ಕೊಡ್ಬೇಕಾದ್ರೆ ಲಾಸ್ಟ್ ವೀಕ್ ಏನು ಟಾಸ್ಕ್ ಗಳಿರುತ್ತಲ್ಲ, ಆ ಆ ಒಂದು ಕಾರಣಗಳನ್ನ ಕೊಡ್ತಾ ಇರ್ತಾರೆ. ಬಟ್ ಸುರೇಶ್ ಅವ್ರಿಗೆ ಪರ್ಟಿಕ್ಯುಲರ್ ಆಗಿ ಅವರು ಕಾರಣನ ಕೊಡ್ತಾ ಇರಲ್ಲ, ಆ ಇಡೀ ಮನೆಗೂ ಕೂಡ ಆ ಒಂದು ಕಾರಣದಲ್ಲಿ ಕೊಡ್ತಾ ಇರ್ತಾರೆ. ಅದಕ್ಕೋಸ್ಕರ ಮಂಜಣ್ಣ ಅವರು ಹೇಳ್ತಾರೆ, ನೀವು ಒಬ್ರನ್ನ ಇಲ್ಲಿ ನಾಮಿನೇಟ್ ಮಾಡ್ತಿರೋದು ಒಂದು ಟೀಮ್ನಲ್ಲ ಅಂತ. ಸೊ ಇದಕ್ಕೆ ಆ, ಇಡೀ ಮನೆ ಆ, ನಕ್ಕಿರುವಂತದ್ದು. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಹೈಲೈಟ್ ಆಗಿ ತೋರಿಸಿರುವಂತದ್ದು ಏನಪ್ಪಾ ಅಂದ್ರೆ, ತ್ರಿವಿಕ್ರಮ್ ಹಾಗೂ ಅವರ ಗ್ರೂಪ್ ಇರೋ ಭವ್ಯ, ಆ, ಶೋಭಾ ಶೆಟ್ಟಿ ಅವರು ಎಲ್ಲ ಆ, ಹಾಸ್ಯನ ಮಾಡ್ತಿರುವಂತದ್ದು ನಮ್ಮ ಚೈತ್ರ ಕುಂದಾಪುರ ಅವರ ನಾಮಿನೇಷನ್ ಪ್ರಕ್ರಿಯೆಗೆ. ಮತ್ತೆ ಇದಾದ ನಂತರ ಅವರು ಸುರೇಶನ್ನ ಹೊರತುಪಡಿಸಿ ಆ ಐಶ್ವರ್ಯ ಹಾಗೂ ಗೌತಮಿನೂ ಕೂಡ ನಾಮಿನೇಷನ್ ಮಾಡಿರುವಂತದ್ದು. ಇದ್ರಲ್ಲೂ ಕೂಡ ಮಂಜಣ್ಣ ಅವರು ಈ ಒಂದು ಪದಕ್ಕೂ ಕೂಡ ಆ, ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಕೂಡ ಹಾಸ್ಯನ ಮಾಡಿರುವಂತದ್ದು. ಮತ್ತೆ ಇದಕ್ಕೂ ಕೂಡ ಮನೆ ಮಂದಿಲ್ಲ ಸೇರಿ ಆ, ನಕ್ಕಿರುವಂತದ್ದು. ಇದಾದ ನಂತರ ಮತ್ತೆ ಆ, ಯಾರು ಆ, ರಜತ್ ಅವ್ರನ್ನ ಹೆಸರನ್ನ ತಗೊಂತಾರೆ ನಾಮಿನೇಷನ್ಗೆ. ಅದ್ರಲ್ಲೂ ಕೂಡ ಆ, ರಜತ್ ಅವರು ಅಂದ್ರೆ ನೀವು ಬಾಸ್ ಅನ್ನೋದು ನನ್ಗೆ ಇಷ್ಟ ಇಲ್ಲ ಅಂತ ಅವರು ಚೈತ್ರ ಕುಂದಾಪುರ ಅವರು ರಜತ್ ಅವ್ರಿಗೆ ಹೇಳ್ತಾರೆ. ಸೊ ಅದಕ್ಕೋಸ್ಕರ ರಜತ್ ಅವರು ಆ ನಾನು ನೀವಿರೋರ್ಗು ನಾನು ಬಾಸ್ ಅಂತಾನೆ ಕರೆಯೋದು. ಸೊ ಈ ರೀತಿಯಾದಂತ ಸ್ಟೇಟ್ಮೆಂಟ್ಸ್ ಗಳು ಅವರು ಕೊಡ್ತಾ ಇರ್ತಾರೆ. ಮತ್ತೆ ಆ ನಿಮ್ಮನ್ನ ಕಳಿಸ್ಬಿಟ್ಟೆ ನಾನು ಮನೆಗೆ ಹೋಗೋದು ಅಂತಾನು ಕೂಡ ಒಂದು ಹೈಲೈಟ್ ಪಾಯಿಂಟ್ಸ್ ನ ಹೇಳಿರುವಂತದ್ದು. ಇದು ಕೂಡ ಒಂದು ಪ್ರೋಮೋದಲ್ಲಿ ಲಭ್ಯವಿರುವಂತದ್ದು. ಸೊ ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.